Guys, welcome and welcome back to my YouTube channel Muttu pradee Kannada vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಆಗ ನಾನು ಮಾಡುವಂಥ ಪ್ರತಿಯೊಂದು video ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. Happy new year. ಆಗಲೇ ಇವತ್ತು 5ನೇ ತಾರೀಕು, ಬಟ್ ಇವತ್ತು video ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊಸ ವರ್ಷದ ಮೊದಲನೇ ವ್ಲಾಗ್ ಅಂತಲೇ ಹೇಳ್ಬೋದು. ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಡೈಲಿ ವ್ಲಾಗ್ ಆಗಿರುತ್ತೆ. ನಮ್ಮಮ್ಮ, ನಾವು ಇಲ್ಲಿ ಒಂದು ತೆಂಗಿನ ಮರ ಹಾಕಿದ್ವಿ. ಆ ತೆಂಗಿನ ಮರದಲ್ಲಿ ಹೊಂಬಾಳೆ ಬಿಟ್ಟಿದೆ. ಸೊ ಅದಕ್ಕೆ ಪೂಜೆ ಮಾಡಬೇಕಂತೆ. ಸೊ ಅದಕ್ಕೋಸ್ಕರ ನಮ್ಮಮ್ಮ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ, ಮನೆ ಈಚೆ ಎಲ್ಲ ವಾಶ್ ಮಾಡಿ, ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ದೇವ್ರ ಮನೆ ದೀಪ ಎಲ್ಲ ಹಚ್ಚಿ, ಈಗ ಅಲ್ಲಿ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ನಮ್ಮಮ್ಮ. ಸೊ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಮನಸ್ವಿ ಕೂಡ ರೆಡಿ ಆಗಿದ್ದಾಳೆ. ನಾನೇನು ಅಲ್ಲಿ ಹೋಗೋ ಹಾಗಿಲ್ಲ, ಇನ್ನೂ ಚಳಿ ಇದೆಯಲ್ವಾ. ಸೊ ನಾನು ಈಗ ಜಸ್ಟ್ ಒಂದು ಹಾಫ್ ಆನ್ ಅವರ್ ಬ್ಯಾಕ್ ಅಷ್ಟೇ ಇದ್ದಿದ್ದು. ನಾನೇನು ಅಲ್ಲೆಲ್ಲ ಹೋಗಿ ಹಾಗೆಲ್ಲ ಸುಮ್ಮನೆ ಹಾಗೆ ವಿಡಿಯೋನ ರ್ಯಾಂಡಮ್ ಆಗಿ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಹೇಗೋಗುತ್ತೆ ವ್ಲಾಗ್ ನೋಡೋಣ. ಬೇಡ ಬಾ. ನಮ್ಮಮ್ಮ ನೋಡಿ ಫ್ರೆಂಡ್ಸ್, ಏನೇನು ಗಿಡ ಹಾಕೊಂಡಿದ್ದಾರೆ ಅಂದರೆ, ಥರ ಥರ ಗಣಗಲೆ ಕಡ್ಡಿ, ಪಿಂಕ್ ಕಲರು, ಯೆಲ್ಲೋ ಕಲರು ಎಲ್ಲ ಹಾಕೊಂಬಿಟ್ಟಿದ್ದಾರೆ. ಗಣಗಲೆ ಕಡ್ಡಿ, ನಿಂಬೆಹಣ್ಣು, ಮತ್ತು ಶೋ ಪ್ಲ್ಯಾಂಟು, ನುಗ್ಗೆ ಸೊಪ್ಪು, ದಾಸವಾಳ, ಮತ್ತು ಕಬ್ಬು, ಚೀಪೆ ಗಿಡ, ತುಳಸಿ ಗಿಡ, ಕನಕಾಂಬ್ರ, ತುಳಸಿ, ಅಲ್ಲೊಂದು ಇಲ್ಲೊಂದು ಎಲ್ಲ ಹಾಕೊಂಬಿಟ್ಟಿದ್ದಾರೆ. ಬಾ ಮನಸ್ವಿ.
ಎಲ್ಲಿ? ಅಲ್ಲೆಲ್ಲ ನಾಯಿ ಕಕ್ಕವೆ.
ಥೋ, ಹಾಗೆಲ್ಲ ಹೇಳ್ಬಾರ್ದು. ಇಲ್ಲಿ ನಮ್ಮ ತೆಂಗಿನ ಮರದಲ್ಲಿ ಸೊ ಇಲ್ಲಿ ಒಂಬಾಳೆ ಬಿಟ್ಟಿದೆ. ಬಾ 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 ಬಾ. ಸೊ ಇಲ್ಲೆಲ್ಲ ನಮ್ಮಮ್ಮ ಕ್ಲೀನಾಗೆಲ್ಲ ವಾಶ್ ಮಾಡಿ ಪೂಜೆ ಮಾಡೋಕ್ಕೆ ಅದನ್ನು ಇಟ್ಟು ಇದು ಮಾಡ್ತಿದ್ದಾರೆ. ಇಲ್ಲಿ ಮೂರು ಕಲ್ಲ ಮಮ್ಮಿ? ಹ್ಞೂ,
ಹಾಂ, ಮೂರ್ಖ.
ಹಿಂಗೆ ಪೂರ್ವದ ಕಡೆ, ಪೂರ್ವದ ಕಡೆಗೆ ಇಟ್ಟಿರೋದು.
ಇನ್ನಂಗೆ.
ಹಂಗೇನೆ ಪೂರ್ವದ ಕಡೆ.
ಆ ತೀರ್ಥದ ಬಟ್ಲೆ ತಗೊಂಡು ಬರ್ತೀನಿ.
ಪಂಚಪತ್ರೆ ಉದ್ರಣಿ ಅಂತ ಇಟ್ಕೊ. ಪಂಚಪತ್ರೆ ಉದ್ರಣಿ. ಏನು ಮಮ್ಮಿ? ಹಾಂ ಅಮ್ಮ, ಎಲ್ಲ ಕಡೆನೂ ಇದು ಒಂಬಾಳೆ ಬಿಟ್ಟರೆ ಇಲ್ಲಲ್ಲಿ ಚಿಕ್ಕ ತಗೊಂಡು ಬಿಟ್ಟೈತೆ. ಅದೇನಾ ಮಮ್ಮಿ? ಆ ಥರ ಬಿಟ್ಟರೆ ಎಲ್ಲ ಕಡೆನೂ ಪೂಜೆ ಮಾಡ್ತಾರಾ?
ಕೆಲವ್ರು ಮಾಡಲ್ಲ, ಕೆಲವ್ರು ಮಾಡ್ತಾರೆ.
ಹ್ಞೂ.
ಅವಳನ್ನು ಕರ್ಕೊಬರೋ ಚೀನು.
ರಂಗಲೆ ಡಬ್ಬ ಎತ್ಕೊ ಬಂದಿದ್ನಪ್ಪ.
ಯಾರಪ್ಪ ಹಿಂಗಾಡ್ತಾಳೆ? ಬಾಯ್ಲಿ, ನಾನೇ ಕರ್ಕೊಬತ್ತೀನಿ ಬಾಯ್.
ಹೋಗು, ಇದು ಜಾತ್ರೆ ಮಾಡು.
ಬಾ, ಬರ್ಬೇಕು ಸೋನು, ಈ ಕಡೆ ಬಾ. ಬೋಬೋ ಬೋಬೋ ಮಾಡಲ್ಲ, ನಿಂತ್ಕೋ. ಓವರಾಗಿ ಆಡ್ತಾವಳಲ್ಲ ಯಾಕೋ.
ನೀನು ಅಷ್ಟೇ. ಜಾತ್ರೆ. ಜಾತ್ರೆ.
ಮೊಸರನ್ನ ತೆಳ್ಗೆಗೆ ಮಡ್ಗಕ್ಕೆ ನಮ್ಮಮ್ಮ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಹಂಗೆ ಹಿಡ್ಕೊ.
ಮಾಡು, ದೂರಿನ ಕಡೆ ಮಾಡೆ.
ಜಾತ್ರೆ
ಎಲ್ಲ ಮುಗೀತು. ಸೊ ಪಾಪ ಅಳ್ತಿರೋದು ಕೇಳಿಸ್ತೈತಲ್ವ, ಸೊ ಅದಕ್ಕೆ ಬಂದ್ಬಿಟ್ಟೆ ನಾನು. ಅಲ್ಲೇ ಇದ್ದಾರೆ ನಮ್ಮಪ್ಪ ಮತ್ತು ನಮ್ಮಮ್ಮ ಎಲ್ಲ. ನಾನು ಬಂದ್ಬಿಟ್ಟೆ. ಎದ್ದೇಳ್ತಾ ಅವನೇ ಇನ್ನೇನು. ಏಯ್ ಬುಬ್ಬು. ಆಯಿತು. ಸೊ ಇವಾಗ ಮನಸ್ವಿಗೆ ತಿನ್ನಿಸ್ತಾ ಇದ್ದೀನಿ. ಆ ಚಿತ್ರಾನ್ನಕ್ಕೆ ಮೊಸರೆಲ್ಲ ಹಾಕೊಂಡು ಮಾಡ್ತಿದ್ದಾಳೆ ನೋಡಿ. ಲೋಟದಲ್ಲಿ ನೀರು ಕೊಟ್ಟರೆ ಚೊಂಬುಗೆಲ್ಲ ಇಲ್ಲೆಲ್ಲ ಚೆಲ್ಲು ಹಾಸಿಗೆ ಮೇಲೆ ಹಬ್ಬ.
ನಿಂಗೆ ಹಬ್ಬ ಮಾಡೋದು.
ಹೊಡಿತೀನಿ, ಹಂಗೆಲ್ಲ ಮಾತಾಡಬಾರ್ದು.
ನಾಗೆ ಹೆಂಗ್
ನಾಯಿ. ತಿನ್ಕೋ ಬೇಗ ಬೇಗ. ಎಷ್ಟು ಗಂಟೆಯಿಂದ ತಿಂತಾ ಇದೀಯಾ? 1 ಅವರಿಂದ. ನೀನೇ ತಿನ್ನಲ್ವಾ? ಏಕೆ? ನೀನೇ ತಿನ್ನಬೇಕು ಚಿನ್ನಿ, ದೊಡ್ಡೋಳಾಗಿದ್ಯಾ? ತಮ್ಮ ಪಾಪುಗೆ ತಿನ್ಸಲ್ವಾ ನೀನು? ತಿನ್ಸ್ತೀಯಾ ಪಾಪುಗೆ? ಹೆಂಗೆ ತಿನ್ಸ್ತೀಯಾ? ಹಂಗೆ ಬಿಡು ಬಿಡು, ಹೋಗ್ಲಿ, ತಿನ್ನಪ್ಪ.
ಹಂಗೆ ತಿನ್ಸೋದಂತ.
ಹೌದಾ? Okay, good girl.
ನೀರಕ್ಕ.
ನೀನೇ ಕುಡಿಯೋದು, ನನಗೆ ಬೇಡಪ್ಪ. ಆಯ್ತು, ಏನಕ್ಕೆ ಹಂಗೆ ಮಾಡ್ತಾ ಇದೀಯಾ? ಆಯ್ತಾ ಅನು? ಹ್ಞೂ. ಅದು ಕುಡಿಬೇಡ ನೀರು, ಗಲೀಜು. ಥೂ, ಹೊಡಿತೀನಿ. ಬಿಸ್ಲಿಗೆ ಯಾಕೆ ಹೋಗಿದ್ಯಾ? ಬಾ ಇಲ್ಲಿ. ಇಲ್ಲಿ ಆಟ ಆಡ್ ಬನ್ರಿ ಒಳಗಡೆ ಕೂತ್ಕೊಂಡು. ಗೇಟ್ ಹಾಕೊಂಡು ಒಳಗಡೆ ಕೂತ್ಕೊಂಡು ಆಟ ಆಡ್ರಿ. ಅವಳನ್ನು ಕರ್ಕೊಂಡು ಆಟ ಆಡು. ಬಿಸ್ಲಿಗೆ ಯಾಕೆ ಹೋಗಿ ಕೂತ್ಕೋತೀರಾ? ಹೋಗಿ ಹೋಗಿ ಬಾ. ಇಲ್ಲೇ ಕೂತ್ಕೊಂಡು ಕ್ಯಾಚ್ ಕ್ಯಾಚ್ ಆಟ ಆಡ್ರಿ. ಅಯ್ಯ ಬೈಯಲ್ಲ, ನಿನ್ಗೆ ಹೇಳ್ತಾ ಇರೋದು ಯಾಕೆ ಒಣಗ್ತೀರಾ ಅಂತ. ಇಲ್ಲೇ ಕೂತ್ಕೊಳ್ಳಿ, ಗೇಟ್ ಹಾಕು ಬಬ್ಲಿ, ಒಳಗಡೆ ಕೂತ್ಕೊಂಡು ಆಟ ಆಡ್ರಿ. ಚಿನ್ನ ನಮ್ಮ ಅಮ್ಮನ್ಗೆ ಬಿಡುವೇ ಇಲ್ಲ. ಪಾತ್ರೆ ತೊಳಿ, ಕಸ ಗುಡ್ಸು, ಪಾಪು ಬಟ್ಟೆ ಒಗಿ, ಬಿಡಮ್ಮ ಹೋಲಿ. ಈಗ ಇಷ್ಟು ಬಟ್ಟೆ ಐತೆ. ನನ್ನ ಮಗಳು ಪಾಪು ಬಟ್ಟೆಗಳು ತೆಗ್ದು ತೆಗ್ದು ಹಾಕಿರೋದ್ರ ಜೊತೆಗೆ ಅವಳು ಬಟ್ಟೆನ ಇಲ್ಲೇ ಹಾಕ್ಬಿಟ್ಟವಳೆ. ಇದನ್ನು ಪಾಪ ತೊಗೊಂಡೋಗಿ ಕೊಡ್ತೀನಿ ನಮ್ಮ ಅಮ್ಮನಿಗೆ. ಈ ಥರ ಒಂದು ಡಬ್ಬಿಟ್ಕೊಂಡಿದ್ದೀನಿ ಪಾಪು ಸುಸು ಬಟ್ಟೆ ಎಲ್ಲನೂ ಇಲ್ಲೇ ಹಾಕ್ತೀವಿ. ಪೀಸ್ ಪೀಸ್ ಬಟ್ಟೆ ಪೀಸ್ ಇರುತ್ತಲ್ವ, ಸೊ ಅದನ್ನು ಹಾಗೆ ಸ್ವಲ್ಪ ಇಲ್ಲೇ ಈ ಥರ ದಾರ ಕಟ್ಕೊಂಡಿದ್ದಾರೆ. ಇದು ಒಗೆದ್ಬಿಟ್ಟು ಸ್ವಲ್ಪ ಪಾತ್ರೆ ಇದೆ. ಸೊ ಪಾತ್ರೆ ತೊಳೆದ್ಬಿಟ್ಟು ಮನಸ್ವಿ ಅವಳನ್ನ ಕರ್ಕೊಬಂದ್ಬಿಟ್ವಿ ಈಚೆಗೆ, ಅಲ್ಲಿ ಬಿಸಿಲಲ್ಲಿ ಆಟ ಆಡ್ತಾ ಇದ್ಲು ಅಂತ. ಸೊ ಅಲ್ವಪ್ಪ? ಬಬ್ಲಿ ಇಲ್ಲ ಚಿನ್ನು, ಆಟ ಆಡೋಕೆ ಹೋಗೋಳೆ, ಊರಿಗೆ ಹೋಗೋಳೆ, ಬತ್ತಾಳಿರು ಆಮೇಲೆ.
ಇದು ಬೇಕು, ಅದು ಬೇಕು, ಅಲ್ಲೆಲ್ಲ ಹುಳ ಆಯ್ತೈತೆ ನೋಡ್ಕೊ. ನಿನ್ನೆ ಕೊಟ್ಟಿದ್ದಿಲ್ಲ ಮಮ್ಮಿ ನನ್ನ ಕೈಗೆ? ಹಾಂ, ಅದನ್ನ ಹಂಗೇನೆ ಎತ್ತಿಟ್ಟಿದೆ. ನಾನೇನು ಈ ಥರ ತಿನ್ನಲ್ಲ. ಕಾಪಿಕೋ ಚಾಕ್ಲೇಟರೇ ತಿಂತೀನಿ. ಇದೇನೋ ಒಂಥರ ಚೆನ್ನಾಗಿಲ್ಲ. ಓಕೆ, ಬಾಯ್ ಹೇಳು.
Okay, bye.
Okay friend, ತಗೋ, ಮಮ್ಮಿ ಕೈ ಕೊಡೋಗು.
ಅದು ಅದು.
ಅದು ಫಸ್ಟ್ ತಿನ್ನು.
ಅದು.
ಅದು ಕಾಫಿ ಪೌಡ್ರು, ಅದೇನು ತಿನ್ನೋದಾ? ಮಮ್ಮಿ ಕೈ ಕೊಡೋಗು.
ಇಲ್ಲ.
ಕೊಡೋಗ್ ಮಮ್ಮಿ. ಪಾಪು ಬಟ್ಟೆ ತೊಳಿತಾರೆ ಮಮ್ಮಿ. ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಪಾಪು ಚುಚ್ಚು ಬಟ್ಟೆ ಒಳಗೆ ಹಾಕೊಳ್ಳಿ. ಬೇಡ, ಮುಂದಕ್ಕೆ ಹೋಗಿ ಕೊಡು ಚಿನ್ನು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ video ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.